ನಮಸ್ಕಾರ ಸ್ನೇಹಿತರೆ, ಫೆಬ್ರವರಿ 14 ಪ್ರೇಮಿಗಳ ದಿನ. ಪ್ರೀತಿಯನ್ನ ವ್ಯಕ್ತಪಡಿಸಲು ಒಂದು ಕೆಂಪು ಗುಲಾಬಿಗಿಂತ ಮಿಗಿಲಾದ ಸಂಕೇತ ಬೇರೊಂದಿಲ್ಲ. ಇಡೀ ವಿಶ್ವದಲ್ಲಿನ ಪ್ರೇಮಿಗಳು ಈ ದಿನಕ್ಕಾಗಿ ಕಾಯ್ತಿರ್ತಾರೆ. ಹೌದು, ಪ್ರೇಮಿಗಳ ದಿನದಂದು ಗುಲಾಬಿ ಹೂವಿಗೆ ಎಲ್ಲಿಲ್ಲದ ಬೇಡಿಕೆ. ನಿಮಗೆ ಗೊತ್ತಾ? ಅದರಲ್ಲೂ ನಮ್ಮ ಚಿಕ್ಕಬಳ್ಳಾಪುರದ ಗುಲಾಬಿ ಹೂವು ವಿದೇಶಗಳಲ್ಲಿ ಭಾರೀ ಬೇಡಿಕೆ. ಅದರಲ್ಲೂ ವ್ಯಾಲೆಂಟೈನ್ಸ್ ಡೇಗೆ ಸ್ಪೆಷಲ್ ಗುಲಾಬಿ ಹೂಗಳು ವಿದೇಶಕ್ಕೆ ರಫ್ತಾಗಿವೆ. ಹೌದು, ಚಿಕ್ಕಬಳ್ಳಾಪುರದ ನಾರೇನಹಳ್ಳಿಯ rosette agrotech limited ಬೆಳೆಸುವ ಗುಲಾಬಿಗಳಿಗೆ ಎಲ್ಲಿಲ್ಲದ ಬೇಡಿಕೆ. ಇಲ್ಲಿನ ವೈಜ್ಞಾನಿಕ ಕೃಷಿ ಪದ್ಧತಿಯಿಂದಾಗಿ ಇಲ್ಲಿ ಅರಳುವ ಹೂಗಳು ಉತ್ತರ ಭಾರತದ ಪ್ರೇಮಿಗಳಿಗಷ್ಟೇ ಅಲ್ಲದೆ ವಿದೇಶಿ ಪ್ರೇಮಿಗಳ ಕೈಯನ್ನು ಅಲಂಕರಿಸುತ್ತವೆ ಎಂದರೆ ನೀವು ನಂಬಲೇಬೇಕು. ಇಲ್ಲಿ ಕೇವಲ ಗುಲಾಬಿ ಮಾತ್ರವಲ್ಲ, ಬಣ್ಣ ಬಣ್ಣದ ಅದ್ಭುತ ಲೋಕವೇ ಇದೆ. ಇಲ್ಲಿ ಬೆಳೆಯುವ ಪ್ರಮುಖ ತಳಿಗಳೆಂದರೆ ತಾಜ್ ಮಹಲ್ ಮತ್ತು ಕಾರ್ವೆಟ್ಟೆ. ಇವು ಪ್ರೇಮಿಗಳ ಮೆಚ್ಚಿನ ಕಡುಕೆಂಪು ಬಣ್ಣದ ಹೂಗಳು. ಗೋಲ್ಡ್ ಸ್ಟ್ರೈಕ್ ಆಕರ್ಷಕ ಹಳದಿ ಬಣ್ಣ, ಆವ್ಲಂಚೆ ಮತ್ತು ಪೀಚ್ ಆವ್ಲಂಚೆ ಬಿಳಿ ಮತ್ತು ಪೀಚ್ ಬಣ್ಣದ ಸೌಂದರ್ಯ. ಇವುಗಳ ಜೊತೆಗೆ ಜುಮೆಲಿಯಾ, ನೋಬ್ಲೆಸೆ, ರಾಕ್ ಸ್ಟಾರ್ ಮತ್ತು ಸಾವರಿನ್ನಂತಹ ಪ್ರೀಮಿಯಂ ತಳಿಗಳು ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭರ್ಜರಿ ಬೇಡಿಕೆ ಹೊಂದಿವೆ.
ಸರ್, ನಮ್ಮ ಫಾರ್ಮಲ್ಲಿ ಹೂವು ಬೇಡಿಕೆ ಐತೆ. 15 ಕಲರ್ ಐತೆ ಸರ್ ನಮ್ಮದು. ಜಾಸ್ತಿ ಫಸ್ಟ್ ರೆಡ್ಡು ಮತ್ತು ತಾಜ್ ಮಹಲ್ ಜಾಸ್ತಿ ಐತೆ ಸರ್. ವಿದೇಶಕ್ಕೆಲ್ಲ ಕೇಳ್ತಾರೆ ಸರ್, ಆರ್ಡರ್ ಜಾಸ್ತಿ ಐತೆ. ಚೆನ್ನಾಗಿ ಸ್ಟೆಮ್ ಲೆಂತು ದಪ್ಪ ಆಗಲಿ, ಸ್ಮೂತ್ ಆಗಲಿ, ಹೂವು ಸೂಪರ್ ಆಗೈತೆ ಸರ್. ಅದಕ್ಕೆ ನಮ್ಮ ಕಡೆ ನಮ್ಮದಕ್ಕೆ ಬರ್ತಾರೆ ಸರ್, ಆರ್ಡರ್ ಕೊಡ್ತಾರೆ ಸರ್. ಜಾಸ್ತಿ ಡಿಮ್ಯಾಂಡ್ ಐತೆ ಪ್ರೇಮಿಗಳ ದಿನಕ್ಕೋಸ್ಕರ ಮಾತ್ರ, ವ್ಯಾಲೆಂಟೈನ್ಸ್ಗೋಸ್ಕರ ಡಿಮ್ಯಾಂಡ್ ಜಾಸ್ತಿ ಐತೆ ಸರ್. ಅವ್ರು ಆರ್ಡರ್ ಕೊಡ್ತೇನೆ, ಹಂಗೆ ರಫ್ತು ಮಾಡ್ತೇವೆ ಸರ್. ಕಟಿಂಗ್ ಆಗ್ತಾನೆ ರಫ್ತು ಪ್ಯಾಕಿಂಗ್ ಮಾಡಿ ಹಂಗೆ ಕಳ್ಸ್ಕೊಡ್ತೀವಿ ಸರ್. ACಯಲ್ಲೇ ಗಾಡಿಯೆಲ್ಲ ಕಟ್ಸ್ಕೊಡ್ತೀವಿ ಸರ್.
ಅಂದ್ರೆ ಅದಕ್ಕೆ ಅಂತ ಒಂದು ಪ್ಯಾಕಿಂಗ್ ವ್ಯಾನ್ ಕೂಡ
ಫ್ಲೈಟ್ಗೆ. ಹ್ಞೂ ಸರ್. ವ್ಯಾನ್ ಐತೆ ಸರ್, ACಗೆ AC van ಐತೆ ಸರ್. ಅದರಲ್ಲಿ ಕಟ್ಸಿ ಫ್ಲೈಟಲ್ಲಿ ಕಳ್ಸ್ಕೊಡ್ತೀವಿ ಸರ್.
ಫ್ಲೈಟ್ ಅಲ್ಲೇ ಕಳ್ಸ್ಕೊಡೋದು.
ಫ್ಲೈಟ್ ಕಡೆ.
ಹ್ಞೂ, ಅದು ಎಸಿನೇ ಸರ್.
ಅದು ಕೋಲ್ಡ್ ಸ್ಟೋರೇಜ್ ತರದ್ದೇನೆ.
ಇವೆಲ್ಲವನ್ನ ಪಾಲಿಹೌಸ್ಗಳಲ್ಲಿ ಬೆಳೆಸಲಾಗುತ್ತೆ. ವ್ಯಾಲೆಂಟೈನ್ಸ್ ಡೇ ಅನುಗುಣವಾಗಿ ಹೂಗಳನ್ನ ವಿದೇಶಕ್ಕೆ ರಫ್ತು ಮಾಡಲಾಗುತ್ತೆ. ಹೂಗಳನ್ನ ಅರಳುವ ಮುನ್ನ ಕಟ್ ಮಾಡಿ ಕೋಲ್ಡ್ ಸ್ಟೋರೇಜ್ನಲ್ಲಿಟ್ಟು ನಂತರ ವಿಮಾನ ಮೂಲಕ ವಿದೇಶಕ್ಕೆ ರಫ್ತು ಮಾಡಲಾಗುತ್ತೆ. ನಿಯಂತ್ರಿತ ತಾಪಮಾನದಲ್ಲಿ ಇರಿಸುವುದರಿಂದ ಹೂಗಳು 10ರಿಂದ 15 ದಿನಗಳವರೆಗೆ ಬಾಡದಂತೆ ತಾಜಾ ಆಗಿರುತ್ತೆ. ಈ ಹೂಗಳು ಮುಂಬೈ, ದೆಹಲಿ, ಕೋಲ್ಕತ್ತಾಗೆ ಮಾತ್ರವಲ್ಲದೆ ಸಮುದ್ರ ದಾಟಿ ಜಪಾನ್ ಮತ್ತು ಆಸ್ಟ್ರೇಲಿಯಾ ದೇಶಗಳಿಗೂ ರಫ್ತಾಗಲಿದೆ.
ನಮ್ಮದು ಹೂವು ರಫ್ತಾಗ್ತದೆ ಸರ್ ಜಾಸ್ತಿ. ವ್ಯಾಲೆಂಟೈನ್ಸ್ಗೋಸ್ಕರ ವಿದೇಶ ಎಲ್ಲ ಹೋಗುತ್ತೆ, ಆಕ್ಷನ್ ಎಲ್ಲ ಹೋಗುತ್ತೆ. ರೆಡ್ ವ್ಯಾಲೆಂಟೈನ್ಸ್ಗೆ ಫುಲ್ ಫೇಮಸ್ ಇದೆ ಸರ್.
ಹಾಂ,
ವಿದೇಶದ ಹೋಗುತ್ತೆ ಅಂದರೆ ಜಪಾನ್ ಹೋಗುತ್ತೆ, ಆಸ್ಟ್ರೇಲಿಯಾ, ಕಲ್ಕತ್ತಾ, ಡೆಲ್ಲಿ ಎಲ್ಲ ಹೋಗುತ್ತೆ ಸರ್. ಎಲ್ಲ ಕಳ್ಸ್ಕೊಡ್ತಾ ಇರ್ತೀವಿ ಡೈಲಿನೂ.
ಸೊ
ನಮ್ಮದು ಫೇಮಸ್ ಸರ್. ನಮ್ಮ ಹೂವು ಅಂದರೆ ಬೇಡಿಕೆ ಐತೆ, ಆರ್ಡ್ರ್ ಮಾಡ್ತಾರೆ ಎಲ್ಲ. ಇದು ಫೋನ್ ಮಾಡಿ ನಿಮ್ಮದೇ ಹೂವು ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಬೇಡಿಕೆ ತುಂಬ ಬೇಡಿಕೆ ಇದೆ ಸರ್ ಲವರ್ಸ್ ಡೇಗೆ.
ಲವರ್ಸ್ ಡೇಗೆ.
ಲವರ್ಸ್ ಡೇಗೆ ಎಲ್ಲ ಜಪಾನು, ಆಸ್ಟ್ರೇಲಿಯಾ, ಕಲ್ಕತ್ತಾ, ಡೆಲ್ಲಿ, ಬೆಂಗಳೂರು ಎಲ್ಲ ಬೇಡಿಕೆ ಐತೆ ಸರ್.
ಸರ್, ಇಲ್ಲಿಯ ನಿಮ್ಮ ಹೂವು ವಿದೇಶಕ್ಕೆ ಹೋಗುತ್ತಂತೆ, ಯಾವ ಯಾವ ದೇಶ ಸರ್?
ಹ್ಞೂ ಸರ್, ಕುವೈತ್, ಜಪಾನ್, ಆಸ್ಟ್ರೇಲಿಯಾ ರಫ್ತಾಗ್ತಾ ಇರ್ತದೆ ಸರ್.
ಹಾಂ ಹಾಂ ಹಾಂ
ಜಪಾನ್ ಮೇಲೆ ಆಸ್ಟ್ರೇಲಿಯಾಕ್ಕೂ ಸರ್, ಲಂಡನ್ಗೆ ಹೋಗುತ್ತೆ ಸರ್, ಕುವೈತ್ಗೆ ಹೋಗುತ್ತೆ ಸರ್.
ಆಸ್ಟ್ರೇಲಿಯಾಕ್ಕೂ ಲಂಡನ್ಗೂ ಹೋಗುತ್ತಂತೆ. ಓಕೆ, ಈ ಪ್ರೇಮಿಗಳ ದಿನಕ್ಕೆ ಅಂತ ಹೇಳಿ ಕರ್ಸ್ಕೋತಾರ, ತಗೋತಾರ?
ತಗೊಂತಾರೆ ಸರ್.
ಹಾಂ,
ವ್ಯಾಲೆಂಟೈನ್ಸ್ಗೆ ಜಾಸ್ತಿ ಡಿಮ್ಯಾಂಡ್ ಐತೆ ಸರ್ ಹೂವು, ಡಿಮ್ಯಾಂಡ್ ಐತೆ ಸರ್.
ಅಷ್ಟೊಂದು ಡಿಮ್ಯಾಂಡ್ ಇದೆ. ಈಗ ಆಲ್ರೆಡಿ ಹೋಗ್ತಾ ಇದೆ.
ಹೋಗ್ತಾ ಇದೆ ಸರ್, ಆಲ್ರೆಡಿ ಹೋಗ್ತಾ ಇದೆ ಸರ್.
ಈಗ ಫೆಬ್ರವರಿ 14 ತಾನೆ, ಮತ್ತೆ ಈಗ ಆಲ್ರೆಡಿ ರಫ್ತಾಗ್ತಾ ಇದೆಯಾ?
ಫೆಬ್ರವರಿ 14 ಸರ್ ರಫ್ತಾಗ್ತದೆ ಸರ್, ರಫ್ತಾಗ್ತಾಯಿದೆ.
ಓಕೆ, ಕಟ್ ಮಾಡಿ ನೀವೇನು ಸ್ಟೋರೇಜ್ ಮಾಡಿ ಇದು ಮಾಡ್ತೀರಾ?
ಹಾಂ, ಸ್ಟೋರೇಜ್ ಮಾಡ್ಕೊತೀವಿ ಸರ್. ಅವತ್ತು ದಿನ ಕಳಿಸ್ಕೊಡ್ತೀವಿ ಸರ್.
ಇವತ್ತು ಕೋಲ್ಡ್ ಸ್ಟೋರೇಜ್ ಅದಕ್ಕಿಂತ ಸಪ್ರೇಟ್ ಇದು ಮಾಡಿರ್ತೀರಾ?
ಸಪ್ರೇಟ್ ಇಟ್ಟಿದ್ದು. ಹ್ಞೂ ಸರ್, ಹ್ಞೂ ಸರ್.
ಓಕೆ, ಅರಳ್ಕೊಳ್ಳೋಕ್ಕೇನು ಸಮಸ್ಯೆ ಆಗಲ್ವಾ ಇಲ್ಲಿಂದ?
ಸಮಸ್ಯೆ ಆಗಲ್ಲ ಸರ್.
ಹಿಂಗೆ ಅದು ನಿಂತು?
ನಾವು ಎಸಿಯಲ್ಲೇ ಕಳಿಸ್ಕೊಡ್ತೀವಿ ಸರ್. ಬಾಕ್ಸ್ ಮಾಡಿಬಿಟ್ಟು ಪ್ಯಾಕಿಂಗ್ ಎಲ್ಲ ಮಾಡಿ ವಿದೇಶಕ್ಕೆ ರಫ್ತು ಮಾಡ್ಕೊಡ್ತೀವಿ ಸರ್.
ಹಾಂ, ಓಕೆ, ಹಾಂ ಸರಿ.
ಹ್ಞೂ ಸರ್.
ಏನೇನು ನಿಮ್ಮ ಫಾರ್ಮಲ್ಲಿ ಯಾವ ಯಾವ ತಳಿ ಇದೆ ಅಂತ ತೋರಿಸ್ಬೋದಾ?
ತೋರಿಸ್ತೀನಿ ಸರ್.
ಹಾಂ, ಹೇಳಿ ಸರ್.
ಇದು Taj Mahal sir,
ಏನು Taj Mahal?
Taj Mahal red sir.
ಹಾಂ, ಪ್ರೇಮಿಗೆ ಸಂಕೇತ ತಾಜ್ ಮಹಲ್ ಅಂತನಾ?
ಹ್ಞೂ ಸರ್, ಹ್ಞೂ ಸರ್, ತಾಜ್ ಮಹಲ್ ಸರ್.
ಹಾಂ, ಇದಕ್ಕೆ ತಾಜ್ ಮಹಲ್ ಅಂತ ಕರೆಯೋದಾ?
ಹ್ಞೂ ಸರ್.
ಓಕೆ, ಇದು ಎಲ್ಲೆಲ್ಲಿಗೆ ರಫ್ತಾಗತ್ತೆ ಸರ್?
ಇದೆಲ್ಲ ದೇಶಕ್ಕೂ ರಫ್ತಾಗ್ತದೆ ಸರ್.
ಇದು ಕೂಡ
ಇದು ಕೂಡ ಎಲ್ಲ ಬೇಡಿಕೆ ಜಾಸ್ತಿ ಐತೆ ಸರ್ ರೆಡ್ಡಿಗೆ.
ರೆಡ್ ರೋಸ್ ಅಂತ ಇರ್ತಾನೆ, Red ರೋಸಿಗೂ ತಾಜ್ ಮಹಲ್ ಅಂತಾನೂ ಕರೀತಾರೆ.
red rose sir. ಹ್ಞೂ ಸರ್. ಹ್ಞೂ.
ಓಕೆ, ಮತ್ತೆ ಸರ್?
ಮತ್ತು ಇನ್ನೊಂದು ಸರ್ ಹೆಸರು ಇದು ಬೇಡಿಕೆ ಜಾಸ್ತಿ ಐತೆ ಸರ್. ಹ್ಞೂ ಸರ್.
ಇದೆಲ್ಲ ಇಲ್ಲಿ ತಳಿನಾ ಅಥವಾ ಬೇರೆ ದೇಶದ ತಳಿನಾ?
ಬೇರೆ ದೇಶ ತಳಿ ತಂದು ಇದು ನಾಟಿ ಮಾಡಿ ಸರ್ ನಾವು. ಹ್ಞೂ, ಹೋಗ್ತಾ ಇದೆ ಸರ್.
ಮತ್ತೆ ವಿದೇಶಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ.
ಇದು ಜಾಸ್ತಿ ಬೇಡಿಕೆ ಐತೆ ಸರ್.
ಇದಕ್ಕೂ ಜಾಸ್ತಿ ಬೇಡಿಕೆ.
ಬೇಡಿಕೆ ಐತೆ ಸರ್.
ವ್ಯಾಲೆಂಟೈನ್ಸ್ ಡೇಗೆ ಅಷ್ಟು ಜನ ಪ್ರೇಮಿಗಳಿದ್ದಾರೆ ಅನ್ನಿ.
ಪ್ರೇಮಿಗಳಿದ್ದಾರೆ ಸರ್, ಜಾಸ್ತಿ ಇದ್ದಾರೆ ಸರ್. ಹ್ಞೂ ಸರ್.
ಓಕೆ.
ಸ್ಪೀಚ್ ಅವಲೆನ್ಸ್ ಸರ್ ಇದು.
ಹಾಂ,
ಅದು ಸ್ವೀಟ್ ಅವಲೆಂಚ್, ಇದು ಸ್ಪೀಚ್ ಅವಲೆನ್ಸ್ ಸರ್.
ಓಕೆ. ಇದ್ರದ್ದೇನು ಸರ್ ಸ್ಪೆಷಲ್?
ಇದು ಕ್ರಿಸ್ಮಸ್ ಜಾಸ್ತಿ ಹೋಗುತ್ತೆ ಸರ್.
ಹಾಂ,
ವಿದೇಶದ ರಫ್ತು ಆಗುತ್ತೆ, ಜಾಸ್ತಿ ಬೇಡಿಕೆ ಐತೆ ಸರ್.
ಓಕೆ.
ಹ್ಞೂ ಸರ್.
ನಿಮ್ದೆಲ್ಲ ಬರೀ ವಿದೇಶಕ್ಕೆ ಹೋಗ್ತವೆ ಜಾಸ್ತಿ?
ವಿದೇಶಕ್ಕೆ ಹೋಗುತ್ತೆ ಸರ್, ಜಾಸ್ತಿ ಸರ್.
ಹಾಂ
ನಮ್ಮದು ಕ್ವಾಲಿಟಿ ಹಂಗೆ ಐತೆ ಸರ್, ಅದಕ್ಕೆ ಬೇಡಿಕೆ ಜಾಸ್ತಿ ಐತೆ ಸರ್ ಅದಕ್ಕೆ.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಸರ್
ಇದು sweet avalanche sir.
ಏನು
Sweet avalanche.
Sweet?
Avalanche
ಹಾಂ, ಕನ್ನಡದಲ್ಲಿ ಏನು ಹೇಳಿ ಹೆಂಗೆ ಕರೀತಾರೆ ಅದನ್ನು ಇದು ಹಂಗೆ.
ಅದೇ ಸರ್, ಸ್ವೀಟ್ ಅವಲೆಂಚ್. ಹಿಂಗೆ.
ಓಕೆ. ಇದು ನಮ್ಮ ಮಾರ್ಕೆಟಲ್ಲಿ ಓಡುತ್ತಾ ಇದು?
ಹ್ಞೂ ಓಡುತ್ತೆ ಸರ್, ಎಲ್ಲ ಕಡೆ ಓಡುತ್ತೆ.
ಇದು ಸ್ವಲ್ಪ ದೊಡ್ಡದಲ್ವಾ ಇದು?
ಹಾಂ, ದೊಡ್ಡ ಸರ್. ಹ್ಞೂ
ಓಕೆ.
Sir, rock star.
ಯಾವುದು?
Rock star.
Rock star.
ಹ್ಞೂ ಹ್ಞೂ ಸರ್.
ಈ ಯಶ ರಾಕ್ ಸ್ಟಾರ್ ಯಶ್ ಅಂತನಾ? ಓವರ್ ಆಲ್ ಎಲ್ಲ ಕಡೆ ಇದನ್ನೇ ಕರೀತಾರೆ ಹೆಸರು, ನೀವು ಮಾತ್ರ ಇಟ್ಟಿರೋದು?
ಹ್ಞೂ ಸರ್. ಇಲ್ಲ ಇಲ್ಲ ಎಲ್ಲ ಸರ್.
ಹಾಂ. ಇದೇನು ರೆಡ್ ವಿತ್ ಪಿಂಕ್ ಅಥವಾ ಹೆಂಗೆ ಇದು?
ರಾಕ್ ಸ್ಟಾರ್ ರೆಡ್ ಸ್ವಲ್ಪ ಇದು.
ಹಾಂ. ಇದ್ರದ್ದೇನು ಸರ್ ಸ್ಪೆಷಲ್ಲು?
ಫಿಶಲ್ಲು ಇದು ಪಿಂಕ್ ಕಲರ್ ಇರುತ್ತೆ ಸರ್.
ಹ್ಞೂ
ಪಿಂಕ್ ಕಲರ್ಕಿನ್ನ ನಾರ್ಮಲ್ ಐತಲ್ಲ, ಅದಕ್ಕೆ ಇದಕ್ಕೂ ಬೇಡಿಕೆ ಐತೆ ಸರ್.
ಹ್ಞೂ. ಇದು ರಫ್ತಾಗುತ್ತೆ, ಇದಕ್ಕೂ ಬೇಡಿಕೆ ಇದೆಯಾ?
ಇದು ರಫ್ತು ಆಗ್ತದೆ ಸರ್, ಇದಕ್ಕೆ ಬೇಡಿಕೆ ಐತೆ ಸರ್.
ಇದು ಎಷ್ಟು ಇಲ್ಲಿ ಬೆಳೀತೀರಾ ಸರ್? ಎಷ್ಟು ಕೆಜಿ ಇರುತ್ತೆ ಇಲ್ಲಿ ಅಂದಾಜು ನೀವು
ಕೆಜಿ ಇಲ್ಲ ಸರ್, ಸ್ಟೆಮ್ಸ್ ಲೆಕ್ಕ ಸರ್.
ಸ್ಟೆಮ್ಸ್ ಅಂದಾಜು?
15,000 20,000 daily per day.
ಓ, Per day.
Per day stems.
ಈ Valentine's day ಸ್ಪೆಷಲಲ್ಲಿ
ಸ್ಪೆಷಲಲ್ಲಿ 25,000 30,000 ಒಂದು ಡೈಲಿ ಡೈಲಿ ಕಟಿಂಗ್ ಆಗುತ್ತೆ ಸರ್. ನೋಬ್ಲೆಸ್ ಅಂತ ಇದು. ಹ್ಞೂ ಹ್ಞೂ sir.
ನೋಬ್ಲೆಸ್ ಅಂತನಾ? Pink colour.
Pink colour sir, noblesse ಅಂತ.
ಹಾಂ. ಇದೆಲ್ಲೆಲ್ಲಿಗೆ ಏನು ಸ್ಪೆಷಲ್ ಸರ್ ಇದ್ರದ್ದು?
ಇದು ಪಿಂಕ್ ಕಲರ್ ಸಹ ಜಾಸ್ತಿ ಇಷ್ಟ ಆಗುತ್ತೆ ಸರ್ ಅವ್ರಿಗೆ.
ಹ್ಞೂ ಹಾಂ. ನಮ್ಮ ದೇಶದಲ್ಲೂ ತಗೋತಾರಾ?
ಬೇಡಿಕೆ ಜಾಸ್ತಿ, ನಮ್ಮ ದೇಶನ ತಗೊಂತಾರೆ ಸರ್. ಹ್ಞೂ ಸರ್.
ಇದು ಯಾವ ಯಾವ ದೇಶಕ್ಕೆ ಹೋಗುತ್ತೆ?
ಜಪಾನ್, ಆಸ್ಟ್ರೇಲಿಯಾ, ಕುವೈತ್ ಎಲ್ಲ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಆಲ್ ಇಂಡಿಯಾ ಹೋಗುತ್ತೆ ಸರ್.
ಹ್ಞೂ. ಬೇಡಿಕೆ ಇದಕ್ಕೂ ಜಾಸ್ತಿ ಇದೆ.
ಜಾಸ್ತಿ ಇದೆ ಬೇಡಿಕೆ ಸರ್.
ರೇಟ್ ಹೆಂಗೆ ಸರ್ ಇದ್ರದ್ದು?
ರೇಟು ಒಂದೊಂದಕ್ಕಿಂತ 9 ರೂಪಾಯಿ, 8, 16.
ಒಂದೊಂದಕ್ಕ?
ಹಾಂ, ಸೀಸನ್ ಇವಾಗ ಸೀಸನ್ ಅಲ್ಲ ಸರ್, ಇರ್ತದೆ ಒಂದು ಸ್ಟೆಂಪ್ ಬಂದುಬಿಟ್ಟು.
ಹಾಂ. ಓ, ಸೇಮ್ ಅಂದರೆ ಅದು ಪೂರ್ತಿ.
ಹ್ಞೂ ಸರ್. ಇದೊಂದು ಸ್ಟೆಂಪ್ ಸರ್.
ಓಕೆ.
ಇದು ಟೋಟಲ್ 20 ಸ್ಟೆಮ್ಸ್ ಐತೆ ಸರ್.
ಹಾಂ ಹಾಂ.
20 ಸ್ಟೆಮ್ಸ್ ಐತೆ ಸರ್.
ಇದಕ್ಕೆ ಇದು ಅರಳ್ಕೊಳ್ಳುತ್ತೆ ಸರ್ ಇವತ್ತು ಕೊಯ್ದ್ರೆ?
ಇವತ್ತು ಕೊಯ್ದರೆ ನಾವು ಒಂದು 3 ದಿನ 4 ದಿನಕ್ಕೆ ಸರ್ ರೇಟ್.
ಓಕೆ.
ಹ್ಞೂ
ಅದನ್ನು ತೋರಿಸ್ಬೋದಾ? ಅಂದರೆ ಅರಳ್ಕೊಳ್ದಲ್ಲೇ ಇದು ಮಾಡ್ತೀರಲ್ಲ ಹಾಗೆ.
ಆಯ್ತು ಸರ್. ಹ್ಞೂ ಸರ್. ಸರ್, ಈ ಥರ ಬೆಡ್ ಕ್ಯಾಪ್ ಹಾಕ್ತೀವಿ, ದಪ್ಪ ಆಗಲಿ ಅಂತ.
ಹ್ಞೂ ಹ್ಞೂ.
ಆಮೇಲೆ ಈ ಥರ ಆಗುತ್ತೆ ಬೆಡ್ ಕ್ಯಾಪ್. ಇದು ಕ್ಯಾಪ್ ತೆಗೆದ್ರೆ ಈ ಥರ ಆಗುತ್ತೆ. ಆಮೇಲೆ ತಗೋಬೋದು ಸರ್.
ಓಕೆ. ಈಗ ಈ ಥರದನ್ನು ಕಟ್ ಮಾಡಿ ಕೋಲ್ಡ್ ಸ್ಟೋರೇಜಲ್ಲಿ ಇಡ್ತೀರಾ?
ಹ್ಞೂ ಸರ್. ಈ ಥರ ಹೋಗುತ್ತೆ ಸರ್. ಈ ಥರ ಕಟ್ ಮಾಡ್ತೀವಿ. ಈ ಸ್ಟೇಜಲ್ಲಿ ಕಟ್ ಮಾಡ್ತೀವಿ ಸರ್.
ಹ್ಞೂ.
ಈ ಸ್ಟೇಜಲ್ಲಿ ಕೊಟ್ಟು ಕೋಲ್ಡ್ ಹೋಗ್ತೀವಿ.
ಕೋಲ್ಡ್ ಸ್ಟೋರೇಜಲ್ಲಿ ಇಡ್ತೀರಾ?
ಹಾಂ, ಪ್ಯಾಕಿಂಗ್ ಮಾಡಿಬಿಟ್ಟು ನಾವು ಇದು ಮಾಡ್ತೀವಿ ಸರ್.
ಎಲ್ಲದಕ್ಕೂ ಕ್ಯಾಪ್ ಹಾಕ್ತೀರಾ?
ಎಲ್ಲದಕ್ಕೂ ಕ್ಯಾಪ್ ಹಾಕ್ಬೇಕು ಸರ್.
ಓಕೆ.
ಹ್ಞೂ ಸರ್.
ಹೆಂಗೆ, ಏನದು ಕ್ಯಾಪ್, ಸ್ಪಂಜ ಅಥವಾ ಏನದು?
ಸ್ಪಂಜ್ ಸರ್, ಸ್ಪಂಜ.
ಇದಾ?
ಹಾಂ, ಸ್ಪಂಜ. ಇದು ಬಡ್ ಸೈಜ್ ಬರಲಿ ಅಂತ ಸರ್ ಹಾಕೋದು.
ಹ್ಮ್ ಹ್ಮ್.
ಬೇಗ ಅರಳ್ದಿರೋ ಇರಲಿ, ಇದು ಬಡ್ ಸೈಜ್ ಬರಲಿ ಅಂತ ಇದು.
ಅದನ್ನ ಯಾವಾಗ ತೆಗಿಯೋದು ಸ್ಪಂಜ್ ಆಮೇಲೆ?
ಅಲ್ಲೇ ತೆಗಿತೀವಿ.
ಅಲ್ಲೇ ಕೋಲ್ಡ್ ಸ್ಟೋರೇಜ್.
ಅಲ್ಲೇ ಕಟಿಂಗ್ ಆದ್ಮೇಲೆ ಅಲ್ಲೇ ತೆಗಿತೀವಿ ಸರ್.
ಓಕೆ, ಅದನ್ನ ಪ್ಯಾಕಿಂಗ್ ಮಾಡಿ ಆಮೇಲೆ ಇದು ಮಾಡಿರ್ತೀರಾ?
ಹಾಂ, ಹ್ಞೂ ಸರ್.
ಓಕೆ.
ಪ್ಯಾಕಿಂಗ್ ಬಂಚ್ ಮಾಡಿದಾಗ ಅವು ತೆಕ್ಕೊಂತೀವಿ, ಹಾಕ್ಕೊಂತೀವಿ ಸರ್.
ಎಷ್ಟು ಟೆಂಪ್ರೇಚರ್ ಅಲ್ಲಿ ಇಡ್ತೀರಾ ಸರ್ ಕೋಲ್ಡ್ ಸ್ಟೋರೇಜ್?
6.6. ಹ್ಞೂ.
ಅದರಲ್ಲಿ ಟ್ರೈನ್ ಆಗೋದೇ ಇಲ್ಲ.
ಏನೂ ಆಗಲ್ಲ ಸರ್.
ಎಷ್ಟು ದಿವಸದ ತನಕ ಹರಡ್ಕೊಳ್ಳದಲ್ಲೇ ಇರುತ್ತೆ ಸರ್?
ಐತೆ ಸರ್, ನಾವು 15 ದಿನ 20 ದಿನ ಐತೆ ಸರ್. ನಾವು ಇಡೋಕೆ ಹೋಗಲ್ಲ, ನಾವು ರಫ್ತು ಆಗದೆ ಇರ್ತೇವೆ.
ಓವರ್ ಆಲ್ ಎಷ್ಟು ಸ್ಟೆಮ್ಸ್ ಮಾರಾಟ ಆಗುತ್ತೆ ಸರ್ ಇಲ್ಲಿಂದ ಪರ್ ಡೇ?
ನಮ್ಮದು ಪರ್ ಡೇ ಅದು 15,000, 20,000 ಪರ್ ಡೇ.
10,000 ಸ್ಟೆಮ್ಸ್ ವಿದೇಶಕ್ಕೆ ಹೋಗುತ್ತೆ.
ಹ್ಞೂ ಸರ್. ಹ್ಞೂ ಸರ್. ವಿದೇಶಕ್ಕೆ ಹೋಗುತ್ತೆ ಸರ್.